ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಲ್ತು, ಕೆಲವಂ ಸುಜ್ಞಾನದಿಂದರಿಯಲ್ ಸರ್ವಜ್ಞನಪ್ಪಂ ನರಂ ಫಲವಂ ಪಳ್ಳ ಸಮುದ್ರವೈ ಹರ ಹರ ಶ್ರೀ ಚನ್ನಸೋಮೇಶ್ವರ. ಅದೇ ಜೀವನ.
ಕರೆಕ್ಟ್.
ನಾವ್ಯಾವತ್ತೂ ದೊಡ್ಡವರು ಅಲ್ವೇ ಇಲ್ಲ. ನಾನು ಸ್ಕೂಲ್ಗೆ ಹೋಗೋ ಹುಡುಗ, ಇನ್ನು ನಾನು ಕಲಿಯೋ ಸ್ಟೂಡೆಂಟ್ ಅಂದರೆ ಒಂದು ಜೀವಮಾನ ಸಾಕಾಗಲ್ಲ, ನೂರಾರು ಜನ್ಮಗಳು ಬೇಕು ಕಲಿಕೆಗೆ.
ನಂಗೆ ನಿಜ ಹೇಳ್ಬೇಕು, ನಿಮ್ಮ ವಯಸ್ಸೆಷ್ಟು?
ನನಗೆ 76.
ನಂಬಕ್ಕಾಗಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಎಲ್ಲ ದೇವರು ಕೊಟ್ಟಿರೋ ಭಿಕ್ಷೆ, ಅದಕ್ಕೆ ಅಹಂಕಾರ ಪಡೋದೇ ಅಂತೇನಿಲ್ಲ. ಒಂದು ಅಹಂಕಾರ ಪಡಬಾರ್ದು ಅಂತ ನಾನು ಕಲ್ತಿದ್ದು ನನ್ನ ಅಣ್ಣ. ನನ್ನ ಅಣ್ಣ ಅಂದರೆ ನನಗೆ ಅನ್ನ ಹಾಕಿ ಸಾಕಿದ ಅಣ್ಣ ಬೇರೆ ಇದ್ದಾರೆ, ಬಸವರಾಜಣ್ಣ ಅಂತ.
ಓಕೆ. ಹಾಂ.
ಬಸವರಾಜು ನನಗೇನಾದರೂ ಶ್ರೀರಾಮನ ಕತೆ ಹೇಳಿದ್ರೆ ನನಗೆ ಜ್ಞಾಪಕಕ್ಕೆ ಬರೋದೇ ನಮ್ಮಣ್ಣ, ನಮ್ಮ ಅತ್ತಿಗೆ ಅನ್ನಪೂರ್ಣಮ್ಮ ಅಂತ.
ಓಕೆ.